ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ಪ್ರೀತಿಯ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಕಥೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ ಮೂವತ್ತೊಂದು. ವಸಿಷ್ಠ ಮೈಥಿಲಿಯ ಕಡೆಗೆ ಒಂಚೂರು ಮೃದುವಾಗಿದ್ದ. ವೈಶಿಷ್ಟ್ಯ ವಸಿಷ್ಠನ ಭೇಟಿಯಾಗುವ ಸಲುವಾಗಿ ಯಾರಿಗೂ ಹೇಳದೆ ಬೆಂಗಳೂರಿಗೆ ಹೊರಟಿದ್ದಳು. ಮೈಥಿಲಿಗೆ ಎಚ್ಚರ ಆದಾಗ ವಸಿಷ್ಠನ ತೋಳಲ್ಲಿ ಬೆಚ್ಚಗೆ ಮಲಗಿರುವುದು ನೆನೆದು ಮುಗುಳ್ನಕ್ಕಳು. ಅವನ ಎದೆಗೂಡಿನಲ್ಲಿ ಅಷ್ಟೊಂದು ನೆಮ್ಮದಿ ಇದೆ ಎಂಬುದು ಅವಳಿಗಿಂದೇ ತಿಳಿದದ್ದು. ಅವನಿಂದ ದೂರ ಸರಿದು ನಿನ್ನೆ ನಡೆದ ಘಟನೆಯನ್ನು ನೆನೆದಳು. ಅವನು ಕತೆ ಹೇಗಿದ್ದು, ತಾನು ಮಲಗಿದ್ದು, ಮೇಲೆ ಕೆಳಗೆ ಮಲಗಿಸುವೆ ಅಂದದ್ದು ಎಲ್ಲ ನೆನೆದವಳಿಗೆ ಏನೋ ಒಂದು ತರಹ ಖುಷಿ. ಆದರೆ ಅವನ ನಿಗೂಢ ನಡೆಯ ಬಗ್ಗೆ ಯೋಚನೆ ಬಂದಾಗ ನಿಟ್ಟುಸಿರು ಬಿಟ್ಟು ಸ್ನಾನಕ್ಕೆ ನಡೆದಳು. ಒಳ್ಳೆ ಹೆಂಡ್ತಿ ಇವಳು. ಗಂಡ ಮಲಗಿದ್ದಾಗ ಎಲ್ಲರೂ ಹಣೆಗೆ ಮುತ್ತಿಟ್ಟು ಎಬ್ಬಿಸ್ತಾರೆ, ಇವಳು ನೋಡಿದರೆ ನಿಟ್ಟುಸಿರು ಬಿಟ್ಟು ಹೋಗ್ತಾಳೆ. ಇರಲಿ ಬಿಡು ವಸಿಷ್ಠ, ಎಲ್ಲ ನಿಧಾನಕ್ಕೆ ಪ್ರೋಗ್ರೆಸ್ ಆಗಲಿ ಎಂದು ತಂತಾನೆ ಮಾತನಾಡಿದ ವಸಿಷ್ಠ ಎದ್ದು ಜಿಮ್ ರೂಮ್ ಕಡೆಗೆ ನಡೆದ. ತನ್ನ ಕೆಲಸದಲ್ಲಿ ತೊಡಗಿದ್ದಳು ಮೈಥಿಲಿ. ಅದೇಕೋ ಮನದಲ್ಲಿ ಖುಷಿ ಇತ್ತು. ಆದರೆ ಕಾರಣ ಅವಳಿಗೂ ಗೊತ್ತಿಲ್ಲ. ಮೈಥಿಲಿ, ತಿಂಡಿ ಏನು ಮಾಡ್ತಿದೀಯಾ ಎಂದು ಬಂದರು ರೇಖಾ. ಅಮ್ಮ, ಪೂರಿ ಸಾಗು ಮಾಡೋಣ ಅಂತ. ಆದರೆ ನೀವು ತಾತನಿಗೆ ಬೇಕಾಗಿದ್ದು ಮಾಡಿ. ಟೀ ಕಾಫಿ ಅವರಿಗೆ ನೀವೇ ಕೊಟ್ಟು ಬನ್ನಿ, ನಾನು ಉಳಿದವರಿಗೆ ಕೊಟ್ಟು ಬರ್ತೀನಿ ಎಂದವಳನ್ನೇ ನೋಡಿದರು ರೇಖಾ. ಅದೆಷ್ಟು ಬೇಗ ಎಲ್ಲದಕ್ಕೂ ಹೊಂದಿಕೊಳ್ಳುವ ಗುಣ ಅವಳದೆಂದು. ನಿನ್ನೆ ತಾತ ಅಂದಿದ್ದಕ್ಕೆ ನೋವಾಯ್ತಾ? ಅವರು ಹಾಗೆ ಎಲ್ಲದಕ್ಕೂ ಬೈತಾರೆ. ವಸಿಷ್ಠ ಸರ್ಗೆ ಮಾತ್ರ ಹೆದರೋದು ಅವರು. ನಿನ್ನ ಒಳ್ಳೆ ಗುಣ ತಿಳಿದರೆ ಅವರೇ ಬದಲಾಗ್ತಾರೆ, ಬೇಜಾರಾಗಬೇಡ ಎಂದು ಅವಳ ತಲೆ ಸವರಿದರು. ಇಲ್ಲ ಅಮ್ಮ, ಅವರು ಹೇಳಿದ ಪ್ರತಿಯೊಂದು ಮಾತು ನಿಜ ಅಲ್ವಾ, ಅದಕ್ಕೆ ಬೇಜಾರೇನಿಲ್ಲ. ಆದರೆ ನನ್ನ ಅನ್ನ ದೇವರ ಮುಂದೆ ಮಾತ್ರ ಸಿಟ್ಟು ತೋರಿಸೋದು ಸರಿಯಲ್ಲ ಎಂದವಳ ವಿಚಾರಗಳಿಗೆ ತಲೆದೂಗಿ, ಸರಿನಮ್ಮ ನಿನ್ನಿಷ್ಟ ಎಂದು ಕಾಫಿ ಲೋಟಕ್ಕೆ ಸುರಿದುಕೊಂಡರು. ರೇಖಾ, ನನ್ನ ಕಾಫಿ ಎಂದು ಕೂಗಿದ ವಸಿಷ್ಠ. ಮಡದಿ ಇರುವುದು ನೆನಪಿದೆಯೋ ಇಲ್ಲವೋ. ಮೈಥಿಲಿ, ನಾನು ತಾತನಿಗೆ ಕಾಫಿ ಕೊಡ್ತೀನಿ, ನೀನು ನಿನ್ನ ಗಂಡನಿಗೆ ಕೊಡು ಎಂದು ಕಾಫಿ ಹಿಡಿದು ನಡೆದರು. ಅವರ ಹಿಂದೆಯೇ ತಾನು ಕಾಫಿ ಹಿಡಿದು ನಡೆದಳು. ಜಿಮ್ ರೂಮಿನಿಂದ ಬಂದು ಎಲ್ಲರೂ ಪ್ರೋಟೀನ್ ಡ್ರಿಂಕ್ ಕುಡಿದರೆ ಇವ ಕಾಫಿ ಕೇಳುತ್ತಿದ್ದಾನೆ ಭೂಪ. ಇನ್ನೂ ಸ್ನಾನಕ್ಕೂ ಹೋಗದೆ ಕೇಳಿದವನ ಮುಂದೆ ಕಪ್ ಹಿಡಿದಳು. ಅವಳ ಕೈಯಿಂದ ಕಪ್ ತೆಗೆದುಕೊಂಡು, ಅಯ್ಯೋ ನನ್ನ ಹೆಂಡತಿ ಇರೋದೇ ಮರೆತು ಹೋಯ್ತಲ್ಲ, ಇನ್ಮೇಲೆ ನಿನ್ನನ್ನೇ ಕರೆಯೋದು ಅಭ್ಯಾಸ ಮಾಡ್ತೀನಿ ಎಂದು ಕಪ್ ತುಟಿಗುಟ್ಟಿಕೊಂಡ. ಕಾಫಿಯ ಘಮದಿಂದಲೇ ಅದನ್ನು ಮಾಡಿರುವುದು ತನ್ನ ಹೆಂಡತಿ ಎಂದರಿತ ಅದನ್ನು ಆಸ್ವಾದಿಸುತ್ತಾ ಹೀರಿದ. ತಿಂಡಿಗೆ ಪೂರಿ ಮಾಡ್ತಿದ್ದೀನಿ, ಸಾಕಾ ಅಥವಾ ನಿಮಗೆ ಬೇರೆ ಏನಾದರೂ ಮಾಡ್ಲಾ ಎಂದು ಕೇಳಿದಳು ಅಲ್ಲಿಂದ ಹೊರಡುವ ಮುನ್ನ. ನೀನು ಏನು ಮಾಡಿದರೂ ಚೆಂದ ಇರುತ್ತೆ ಬಿಡು ಹೆಂಡತಿ. ಪೂರಿ ಮೊನ್ನೆ ಮಾಡಿದ್ರು ಅನ್ಸುತ್ತೆ, ಆದರೂ ಓಕೆ, ನೀನು ಮಾಡಿದ್ದಲ್ವಾ ಎಂದು ಅವಳ ನೋಡುತ್ತಾ ನುಡಿದ. ಅವನ ಮಾತಿಗೆ ಪ್ರತಿಕ್ರಿಯೆ ನೀಡದೆ ಕೆಳಗೆ ನಡೆದಳು. ಅವನು ತಿರುಗಿ ಏನನ್ನು ನೋಡುವಾಗ ಮತ್ತೆ ವಾಪಸ್ ಬಂದವಳು ಸರ್ ಎಂದಳು. ಅವಳ ಧ್ವನಿಗೆ ತಿರುಗಿ ನೋಡಿದವ ಏನು ಎಂದು ಕಣ್ಣಲ್ಲೇ ಕೇಳಲು, ಸರ್ ಅದು ನಾನು ಕೆಲಸಕ್ಕೆ ಹೋಗ್ತೀನಿ ಎಂದಳು ಮುಜುಗರದಿ. ಅವನೇನನ್ನುವನೋ ಎಂಬ ಭಯದಲ್ಲೇ ನಿಂತಿದ್ದಳು.
ಬಾ ಹೆಂಡ್ತಿ, ಅದಕ್ಕೇನು, ನಾನು ನಿನ್ನ ನೋಡಿಕೊಂಡೇ ದಿನ ಕಳೀತೀನಿ, ಮನೇಲೇ ಇದ್ದು ಏನು ಮಾಡ್ತೀಯಾ ಎಂದು ಅವನ ಮಾತು ಸಾಗುವಾಗಲೇ, ನನ್ನ ಫ್ರೆಂಡೊಬ್ಳು ಇಂಟರ್ವ್ಯೂ ಸೆಂಡ್ ಮಾಡಿದಾಳೆ ಸರ್, ಬಿ ಕಾಮ್ ಗ್ರಾಜ್ಯುಯೇಟ್ ಬೇಕಂತೆ, ಅಲ್ಲಿ ನಾಳೆ ಇಂಟರ್ವ್ಯೂಗೆ ಹೋಗ್ತೀನಿ ಸರ್ ಎಂದಳು ಮೆಲ್ಲಗೆ. ಕೇಳಬೇಕೇ ಈಗ? ಅವನೊಳಗಿದ್ದ ಕೋಪಿಷ್ಟ ಜಾಗೃತವಾಗಿದ್ದ. ಏನೋ? ಏನೇನು ಏನೋ? ನಿನ್ನ ಗಂಡ the great Vasishtha, ಏನೇಳು ವಸಿಷ್ಠ, ಅವನದೇ ಫೈವ್ ಸ್ಟಾರ್ ಹೋಟೆಲ್ ಇದ್ದರೂ ನೀನು ಇನ್ನೊಬ್ಬರ ಕೈ ಕೆಳಗೆ ಕೆಲಸ ಮಾಡೋದಾ? ಅದೆಲ್ಲ ಸರಿ ಇರಲ್ಲ. ಬರೋದಾದರೆ ನನ್ನ ಹೋಟೆಲ್ಗೆ ಬಾ, ಇಲ್ಲ ಮನೇಲೇ ಇರು ಎಂದ ಕೋಪದಿ. ಮುಖ ಸಪ್ಪೆ ಮಾಡಿ ನೋಡಲು, ಅದು ಹಾಗಲ್ಲ ಸರ್, ನಾನು ಎಂದು ಏನೋ ಹೇಳಲು ಮುಂದಾದವಳ ಕೈಗೆ ಕಪ್ಪಿಟ್ಟು, ಇದನ್ನು ತೊಳೆದು ತಿಂಡಿ ತಿಂದು ಕೆಲಸಕ್ಕೆ ತಯಾರಾಗು ಎಂದು ತಾನು ಸ್ನಾನಕ್ಕೆ ಬಟ್ಟೆ ತೆಗೆದುಕೊಂಡ. ಇಲ್ಲ ಸರ್, ನಾನು ಯಾವ ಕಾರಣಕ್ಕೂ ನಿಮ್ಮ ಹೋಟೆಲ್ಗೆ ಕೆಲಸಕ್ಕೆ ಬರಲ್ಲ ಎಂದಳು ದೃಢವಾಗಿ. ಹೋ, ಮಹಾರಾಣಿಯವರಿಗೆ ನಮ್ಮ ಹೋಟೆಲ್ ಬೋರ್ ಆಯ್ತೇನೋ, ಮತ್ತೆ ಹೊಸ ಕಂಪನಿ ಸೇರಿ ಅಲ್ಲಿನ ಬಾಸ್ನ ಮರುಳು ಮಾಡಬೇಕೇನೋ ಅಲ್ವಾ? ಆರು ತಿಂಗಳು ನಾ ಡೈವರ್ಸ್ ಕೊಡ್ತೀನಿ, ಆಮೇಲೆ ಆ ಬಾಸ್ ಜೊತೆ ಹೋಗಬಹುದು ಅಂತಾನಾ ಎಂದವನ ಮಾತುಗಳು ಕತ್ತಿಗಿಂತಲೂ ಹರಿತ. ಬೇಡವೆಂದರೂ ಅವನ ಮಾತಲ್ಲಿ ಬರೀ ಕುಹಕ ತುಂಬಿತ್ತು. ಕಣ್ಣಲ್ಲಿ ನೀರು ತುಂಬಿಕೊಂಡು ಅವನನ್ನೇ ದಿಟ್ಟಿಸಿದಳು. ಹೇಳಿ ಮಹಾರಾಣಿ ಸಿಂಡ್ರೆಲಾ, ನನ್ನಿಂದ ದೂರ ಆಗೋ ಮುಂಚೆ ಬೇರೆ ಯಾರನ್ನಾದರೂ ನೋಡ್ಕೊಳ್ಳೋ ಪ್ಲಾನಾ? ಇದಾನಲ್ಲ ನಿನ್ನ ಅಮರ ಪ್ರೇಮಿ ವಿರಾಟ್, ಅವನು ಎಲ್ಲಿ ಹೋದ ಎಂದು ಮತ್ತೆ ಅದೇ ವ್ಯಂಗ್ಯ ಮಾತುಗಳಲ್ಲಿ ನುಡಿದ. ಸರ್, ನಿಮ್ಮ ಮನದಲ್ಲಿ ಇಷ್ಟೊಂದು ವಿಷ ಇದೆಯಾ ಸರ್? ನಾನು ನಾನು ಕಂಡ ಕಂಡ ಗಂಡಸರ ಜೊತೆ ತಿರುಗೋಳು ಅನ್ನೋ ಭಾವನೆ ಇನ್ನೂ ಇದೆಯಾ ಸರ್ ನಿಮಗೆ ಎಂದು ಆರ್ದಳಾಗಿ ನುಡಿದವಳು ತಕ್ಷಣ ಕಣ್ಣೊರೆಸಿಕೊಂಡು, ಆ ರೀತಿ ದೊಡ್ಡ ದೊಡ್ಡ ಶ್ರೀಮಂತರಿಗೆ ಸೆರಗು ಹಾಸಿ ಸುಖ ಜೀವನ ನೋಡ್ಕೋಬೇಕು ಅಂತಿದ್ರೆ ನನ್ನಪ್ಪನ ಇನ್ನೂ ಹಾಸಿಗೆ ಮೇಲೆ ಮಲಗಲು ಬಿಡ್ತಾ ಇರಲಿಲ್ಲ ಸರ್. ಒಂದೇ ತಿಂಗಳಿಗೆ ಎಲ್ಲ ಹಣ ಹೊಂದಿಸಿ ಆಪರೇಷನ್ ಮಾಡಿಸ್ತಿದ್ದೆ. ಆ ಥರ ಹಣ ಮಾಡೋದಾಗಿದ್ದರೆ ದೊಡ್ಡಮ್ಮ ಅಷ್ಟು ಬೈದು ಹಂಗಿಸಿದರೂ ಆ ಮನೆಯಲ್ಲಿ ಇರ್ತಾ ಇರಲಿಲ್ಲ ಸರ್. ದೊಡ್ಡ ಮನೆ ನೋಡ್ಕೋತಿದ್ದೆ. ತುಂಬ thanks sir, ಇಷ್ಟೊಂದು ವಿಷ ಇದೆ ಅಂತ ಪದೇ ಪದೇ ತೋರಿಸಿಕೊಡ್ತಿರೋದಕ್ಕೆ ಎಂದು ಕೈ ಮುಗಿದು, ಬರ್ತೀನಿ, ನಿಮ್ಮ ಹೋಟೆಲ್ಗೆ ಬರ್ತೀನಿ, ನನ್ನಪ್ಪನ ಆಪ್ರೇಷನ್ ಮಾಡಿಸೋಕೆ ಹಣ ಬೇಕು, ಅದಕ್ಕಾಗಿ ಬರ್ತೀನಿ. ಆದರೆ ಒಂದು ಸರಿ ನನ್ನಪ್ಪ ಮೊದಲನೇ ಥರ ಆದರೆ ಇನ್ನೆಂದೂ ನಿಮ್ಮ ಮುಖ ನೋಡಲ್ಲ ಎಂದು ಕಣ್ಣೊರೆಸಿಕೊಂಡು ಅಲ್ಲಿಂದ ನಡೆದಳು. ನನಗೆ ಕೋಪ ಬರೋ ಥರ ಮಾತಾಡ್ತಾಳೆ, ನಾನು ಏನಾದರೂ ಅಂದರೆ ಅಳ್ತಾಳೆ, ಡ್ಯಾಮೆಡ್, ಬರೀ ಇದೇ ಆಗೋಯ್ತು ಎಂದು ಬೈದುಕೊಂಡೆ ಸ್ನಾನಕ್ಕೆ ನಡೆದ. ಕೆಳಗೆ ಬಂದವಳೇ ಅಡುಗೆ ಮಾಡಿ ಎಲ್ಲವ ಜೋಡಿಸಿ ದೂರ ಹೋಗಿ ಅಡುಗೆ ಮನೆ ಸೇರಿಕೊಂಡಳು. ತವರಲ್ಲೂ ಹಾಗೆ ಎಲ್ಲವ ಮಾಡಿಟ್ಟು ದೊಡ್ಡಪ್ಪ ಬಂದಾಗ ಮೂಲೆ ಸೇರುತ್ತಿದ್ದಳು ಅವಳು. ಅದೇ ಪರಿಪಾಠ ಈಗಲೂ. ಆದರೆ ಇಲ್ಲಿ ಎಲ್ಲರಿಗೂ ಹೆದರುವ ಸ್ಥಿತಿ ಅವಳದು. ಗಂಡ ರಾಜನಾದರೇನು, ಒಂದಿನಿತೂ ಪ್ರೀತಿ ಇರದ ಮೇಲೆ. ಮನೆ ಅರಮನೆಯಾದರೇನು, ಸ್ವತಂತ್ರ ಇರದ ಮೇಲೆ.
ಒಬ್ಬೊಬ್ಬರಾಗಿ ಬಂದು ತಿಂಡಿಗೆ ಕುಳಿತಾಗ ರೇಖಾ ಅವರೇ ತಿಂಡಿಗೆ ಬಡಿಸಿದರು. ಮೈಥಿಲಿಯ ಗೈರು ತಾತನ ಗಮನಕ್ಕೆ ಬಂದಿತಾದರೂ ಏನೂ ಕೇಳಲಿಲ್ಲ ಅವರು. ಅವರಿಗೂ ಅದೇ ಬೇಕಿತ್ತಲ್ಲವಾ, ಸುಮ್ಮನೆ ಉಳಿದು ಬಿಟ್ಟರು. ಅದ್ವಿಕ್ ಕೂಡ ಅವಳನ್ನ ನೋಡುವ ಸಲುವಾಗಿ ಕಾದರೆ ಅನನ್ಯ ಮತ್ತು ಉಳಿದವರು ಸುಮ್ಮನೆ ಇದ್ದರು. ರೇಖಾ, ಮೈಥಿಲಿ ಎಲ್ಲಿ ಎಂದು ಕೇಳಿದರು ವಸು. ಪಾತ್ರೆ ತೊಳೆಯಲು ಹೋಗಿದ್ಲು ಎಂದು ಸಿದ್ಧ ಮಾಡಿದ್ದ ಉತ್ತರವನ್ನೇ ನೀಡಿದರು ರೇಖಾ. ಮೊದಲು ತಿಂಡಿ ಮಾಡೋದಲ್ವಾ, ಆಮೇಲೆ ತೊಳೆಯೋದು ಇದ್ದದ್ದೇ ಎಂದಾಗ ಸುಮ್ಮನೆ ನಕ್ಕರವರು. ಮತ್ತೇನೂ ಮಾತನಾಡುವ ಅಧಿಕಾರ ಅವರಿಗಿಲ್ಲ. ಯಾಕೆಂದರೆ ಅವರೂ ಸಹ ಆ ಮನೆಯ ಕೆಲಸದವರಷ್ಟೆ. ಬೂಟಿನ ಶಬ್ದ ಕೇಳಿದಾಗ ಎಲ್ಲರ ಕಿವಿಗಳು ಜಾಗೃತವಾದರೆ ಬಾಯಿಗಳು ಮುಚ್ಚಿದವು. ವಸಿಷ್ಠನಿಗಿಂತ ಮೊದಲು ಬಂದಿದ್ದರು ಮನೆಯವರು. ಬಂದವನೇ ತನ್ನ ಚೇರ್ ಸರಿಸಿ ಕುಳಿತ. ಅವನಿಗೆ ಪೂರಿ ಸಾಗು ಹಾಕಿದಾಗ ಮಡದಿಯ ಮಾತುಗಳ ನೆನೆದ. ಸುತ್ತಲೂ ಒಮ್ಮೆ ಕಣ್ಣಾಡಿಸಿದ. ಅವಳು ಕಾಣದಿದ್ದಾಗ ಕೊಬ್ಬು ಎಂದುಕೊಂಡವ ತಿನ್ನಲು ಶುರುಬಿಟ್ಟ. ಆದರೆ ಪಾತ್ರೆ ತೊಳೆಯುತ್ತಿದ್ದ ಹುಡುಗಿಯ ಕಣ್ಣುಗಳು ಒರೆಸಿದಷ್ಟು ತುಂಬಿ ಬರುತ್ತಿದ್ದವು. ಅವನು ತಿಂಡಿ ಮಾಡಿ ಇನ್ನೇನು ಹೋಗುವಾಗ ಹೊರಬಂದವಳು, ರೀ ನೀವು ಹೋಗಿರಿ, ನಾನು ಅಜ್ಜಿ ಅಜ್ಜ ಮತ್ತೆ ಮಾವನ ಪರ್ಮಿಷನ್ ಕೇಳ್ತೀನಿ ಎಂದಳು ಅವನಿಗಷ್ಟೇ ಕೇಳುವಂತೆ. ಹೋ ಹೌದಾ, ಬೇಡ ರೀ, ನಾನು ಒಪ್ಪಿದರೆ ಸಾಕು, ಇನ್ನಾರೂ ಒಪ್ಪುವುದು ಬೇಕಿಲ್ಲ, ಆದರೆ ವಸುನೊಮ್ಮೆ ಕೇಳಿ ನಾಳೆ ಬನ್ನಿ ಎಂದವ ಅಲ್ಲಿಂದ ಹೊರಟ. ಏನು ನಿನ್ನ ಗಂಡಂದು ಏನೋ ಪಿಸುಪಿಸು ನಡೀತಿತ್ತು ಎನ್ನುತ್ತಾ ಬಂದರು ವಸು. ಅವಳು ತಲೆ ತಗ್ಗಿಸಲು, ನಾಚೋದಿರಲಿ ಚೋಟು, ಕಬೋರ್ಡ್ನಲ್ಲಿ ನನಗೆ ಬಿ ಪಿ ರಿಪೋರ್ಟ್ಸ್ ಇವೆ, ತಗೊಂಡು ಬಾ ಮೈಥಿಲಿ, ನನಗೆ ಕಾಲು ನೋವು, ಅವನು ಇದ್ದಾಗ ಮರೆತೇ ಬಿಟ್ಟೆ ಎಂದಾಗ ತಲೆ ಆಡಿಸಿ ನಡೆದಳು. ಅವನವು ಎಂದೇ ನಾಲ್ಕು ಕಬೋರ್ಡ್ ಇದ್ದವು. ಎಲ್ಲದಕ್ಕೂ ಲಾಕ್ ಇತ್ತು. ಅದರ ಕೀ ಅವನ ಬೆಡ್ ಪಕ್ಕ ಡ್ರಾಯರ್ನಲ್ಲಿತ್ತು. ಆದರೆ ಒಂದು ಕಬೋರ್ಡ್ ಕೀ ಮಾತ್ರ ಎಂದು ಅವಸರದಲ್ಲಿ ಹಾಕಿರಲಿಲ್ಲ ಅವ. ಅದರಲ್ಲೇ ಇದೆ ಎಂದು ಭಾವಿಸಿ ತಾನು ಅಲ್ಲಿ ನೋಡಲು ಬಟ್ಟೆಗಳ ಕೆಳಗೆ ಯಾವುದೋ ಫೋಟೋವಿತ್ತು. ಮೆಲ್ಲಗೆ ಅದನ್ನು ತೆಗೆಯಲು ಅದು ಕೆಳಮುಖವಾಗಿತ್ತು. ಅದನ್ನು ತಿರುಗಿಸುವಷ್ಟರಲ್ಲಿ ಹೆಂಡ್ತಿ ಎಂಬ ಕೂಗಿಗೆ ಅವಳ ಕೈಯಲ್ಲಿ ಇದ್ದ ಫೋಟೋ ಕೆಳಗೆ ಬಿಟ್ಟಳು. ಸರಸರನೆ ಅವಳ ಬಳಿ ಬಂದವ ಆ ಫೋಟೋ ನೋಡಿ ಭಾವುಕನಾಗಿ ಮತ್ತೆ ಕೋಪಗೊಂಡ. ನಾನೇನು ಹೇಳಿದ್ದೆ ನಿಂಗೆ ಎಂದು ಅವಳ ಕೆನ್ನೆ ಒತ್ತಿ ಹಿಡಿದವ, ನಾನು ಏನು ಹೇಳಿದ್ದೆ, ನನ್ನ ಪರ್ಸನಲ್ ವಿಷಯಕ್ಕೆ ತಲೆ ಹಾಕಬೇಡ ಅಂದಿದ್ದೆ ಅಲ್ವಾ, ಮತ್ತ್ಯಾಕೆ ನನ್ನ ಕಬೋರ್ಡ್ ತೆಗೆದದ್ದು ಎಂದು ಅಬ್ಬರಿಸಿದ. ಅವನ ನಡೆ ಅವಳಿಗೆ ಅನಿರೀಕ್ಷಿತವೇನಲ್ಲ. ಆದರೆ ಅವನ ಹಿಡಿತ ನೋವು ನೀಡಿದೆ. ನನ್ನ ನನ್ನ ಫೋಟೋ ಮುಟ್ಟೋಕೆ ಯಾರೇ ಪರ್ಮಿಷನ್ ಕೊಟ್ಟರು ನಿಂಗೆ? ಅದನ್ನು ಒಡೆದು ಹಾಕೋಕೆ ಯಾರೇ ಹೇಳಿದ್ದು ಎಂದು ಅವಳ ಕುತ್ತಿಗೆ ಒತ್ತುತ್ತಾ ಹಿಂದೆ ತಳ್ಳಿದ. Hello brother, are do you know the Vasishtha? He is my brother. ನಮಸ್ಕಾರ ಅಣ್ಣ, ನಿಮಗೆ ವಸಿಷ್ಠ ಅವರು ಗೊತ್ತಾ? ಅವನು ನನ್ನ ಅಣ್ಣ ಎಂದು ವಸಿಷ್ಠ ಅದ್ಯಾರನ್ನೋ ಕೇಳುತ್ತಿದ್ದಳು ಬೆಂಗಳೂರಿನ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ನಿಂತು. Yeah sister, come with me. ಹೌದು ತಂಗಿ, ನನ್ನ ಜೊತೆ ಬನ್ನಿ ಎಂದ ಆಟೋ ಚಾಲಕ ಒಮ್ಮೆ ಅವಳನ್ನು ತನ್ನ ಆಟೋದಲ್ಲಿ ಕೂರಿಸಿಕೊಂಡ. ಅವನಿಗೆ ಯಾವ ವಸಿಷ್ಠ ಎಂದು ತಿಳಿಯದಿದ್ದರೂ ಹಣ ವಸೂಲು ಮಾಡಲು ಒಳ್ಳೆ ಗಿರಾಕಿ ಎಂದುಕೊಂಡ.
ಪೂರ್ತಿ ಬೆಂಗಳೂರನ್ನ ಒಮ್ಮೆ ಸುತ್ತಿಸಿದವ ಯಾವುದೋ ಬಿಲ್ಡಿಂಗ್ ಎದುರು ನಿಲ್ಲಿಸಿ, "Sister, this is Vasishtha's house" ಎಂದು ಅವಳಿಗೆ ನುಡಿದ. ಅದನ್ನೇ ನಂಬಿ ಅವನ ಕೈಗೆ ಕೇಳಿದಷ್ಟು ಹಣ ಇಟ್ಟು thank you ಹೇಳಿ ನಡೆದಳು. ಅಣ್ಣನ ನೋಡುವ ಖುಷಿಯಲ್ಲಿದ್ದವಳು ಇಷ್ಟು ಸುಲಭವಾಗಿ ಅಣ್ಣನ ಭೇಟಿಯಾಗುವೆ ಎಂದು ಊಹೆ ಇರಲಿಲ್ಲ ಅವಳಿಗೆ. ಅವಳದೇ ಯೋಚನೆಯಲ್ಲಿ ಮನೆಯ ಬಾಗಿಲು ಬಡಿದಾಗ ಬಂದು ನಿಂತದ್ದು ವಿರಾಟ್. ದೆಹಲಿಯ ಆಸ್ಪತ್ರೆಯಲ್ಲಿ ಅವರನ್ನ ಐಸಿಯುನಲ್ಲಿ ಇಟ್ಟಿದ್ದರೆ ಹೊರಗೆ ಆಯುಷ್, ಆಯುಷ್ನ ಅಮ್ಮ ನಿಂತಲ್ಲೇ ಚಡಪಡಿಸುತ್ತಿದ್ದರು. ಅವರ ಚಿಂತೆಯಲ್ಲಿ ವಸಿಷ್ಠಳ ಮರೆತವನಿಗೆ ವಸಿಷ್ಠ ನೆನಪಾದಾಗ ತಕ್ಷಣ ವಸಿಷ್ಠನಿಗೆ ಕರೆ ಮಾಡಿದ. ಆದರೆ ಹೆಂಡತಿಯ ಕುತ್ತಿಗೆ ಹಿಸುಕುವಲ್ಲಿ ಕಾರ್ಯನಿರತನಾಗಿದ್ದವ ಫೋನ್ ಎತ್ತಲೇ ಇಲ್ಲ. ಹೇಳೇ, ಯಾವನೇ ಹೇಳಿದ್ದು ಅದನ್ನ ತೆಗೆಯೋಕೆ, ನನ್ನ ಕೆಣಕೋಕೆ ಯಾವನೇ ಹೇಳಿದ್ದು ಎಂದು ಹಿಡಿತ ಬಿಗಿ ಮಾಡಲು ಉಸಿರು ಎಳೆದುಕೊಳ್ಳಲು ಕಷ್ಟಪಡುತ್ತಿದ್ದಳು ಮೈಥಿಲಿ. ಅದೇ ಸಮಯಕ್ಕೆ ಅವನ ಫೋನ್ ಬಿಟ್ಟು ಬಿಡದಂತೆ ಬಡಿದುಕೊಳ್ಳುತ್ತಿತ್ತು. ಒಮ್ಮೆ ಆ ಕರೆಗೆ ವಾಸ್ತವ ಲೋಕಕ್ಕೆ ಬಂದವ ಅವಳ ಕೈ ಬಿಟ್ಟ. ನಿಲ್ಲಲು ಆಗದೆ ನೆಲದ ಮೇಲೆ ಉರುಳಿದಳು. ಅವಳೇ ಬೀಳಿಸಿದ್ದ ಫೋಟೋದ ಗಾಜಿನ ಚೂರು ಅವಳ ಕೈಗಳ ತರಚಿದವು. ವಾಟ್? ಏನೋ ಬೊಗಳ್ತಿದೀಯಾ? ನನ್ನ ವೈಶು ಕಾಣಿಸ್ತಿಲ್ವಾ? ನನ್ನ ಚಿನ್ನು ಕಾಣಿಸ್ತಿಲ್ವಾ? ನಾನು ಮಾತ್ರ ಸುಮ್ಮನೆ ಇರಲ್ಲ. ಹೋಗಿ ಹೇಳು ಅವಳಿಗೆ, ನನ್ನ ತಂಗಿ ಸಿಗದೆ ಹೋದರೆ ಅವಳು ಅವಳ ಕುಟುಂಬ ಎರಡೂ ಉಳಿಯೋದಿಲ್ಲ ಕೇಳ್ಕೊ. ನನ್ನ ತಂಗಿಯ ಮೈ ಮೇಲೆ ಒಂದೇ ಒಂದು ಗೆರೆ ಇದ್ರೂ ಅದರ ಹತ್ತರಷ್ಟು ಗಾಯ ನಿನ್ನ ಮೇಲಿರುತ್ತೆ ಎಂದು ಕೂಗಿ ಫೋನ್ ಕರೆ ತುಂಡರಿಸಿದ ವಸಿಷ್ಠ. ಕೋಪದಲ್ಲಿ ಬುಸುಗುಟ್ಟಿದವ ತನ್ನ ಫೋನ್ ತೆಗೆದು ತಕ್ಷಣ ಅದ್ಯಾರಿಗೋ ಕರೆ ಮಾಡಿದ. Hello Yashwant, it's me Vasishtha. ನನ್ನ ತಂಗಿ ಮಿಸ್ಸಿಂಗ್, ಬೇಗ ಅವಳು ಸಿಗಬೇಕು. ಈ ನ್ಯೂಸ್ ಹೊರಗೆಲ್ಲೂ ಬರಬಾರದು. Keep it as secret. I want her within half an hour. ಅವಳ ಬಗ್ಗೆ ಚಿಕ್ಕ ಕ್ಲೂ ಸಿಕ್ಕರೂ ನನಗೆ ತಿಳಿಸಿ. ಅವಳ ಫೋಟೋ ಈಗಷ್ಟೇ ಹಾಕ್ತೀನಿ ಎಂದು ಆಜ್ಞೆ ಮಾಡಿದವ ಕರೆ ತುಂಡರಿಸಿ ರೂಮಿಗೆ ಬಂದ. ನೆಲದ ಮೇಲೆ ಬಿದ್ದಿದ್ದ ಫೋಟೋ ಹಾಗೇ ಇತ್ತು. ಆದರೆ ಅದರ ಸುತ್ತ ಇದ್ದ ಗಾಜಿನ ಚೂರುಗಳನ್ನು ಆಯ್ದು ಕಸದ ಬುಟ್ಟಿಗೆ ತುಂಬುತ್ತಿದ್ದಳು ಮೈಥಿಲಿ. ಅವಳ ಕೈಯಲ್ಲಿ ಅಲ್ಲಲ್ಲಿ ರಕ್ತ ಬರುತ್ತಿದ್ದರೂ ಅದರ ಮೇಲೆ ಗಮನವಿಲ್ಲ ಅವಳಿಗೆ. ಮೈಥಿಲಿ, ನಿನಗೆ ರಿಪೋರ್ಟ್ ಸಿಗಲಿಲ್ವಾ? ಅಮ್ಮ ಕರೀತಾ ಇದ್ದಾರೆ ಎಂದು ರೂಮಿನ ಬಾಗಿಲಲ್ಲೇ ನಿಂತು ಕರೆದರು ರೇಖಾ. ಹಾಂ ಅಮ್ಮ, ಅವು ಎಲ್ಲಿದವೋ ತಿಳಿಯಲಿಲ್ಲ. ಈ ಫೋಟೋ ಬೀಳಿಸಿಬಿಟ್ಟೆ. ಅವರು ಬಂದಿದ್ದಾರೆ, ನೀವೇ ಕೇಳಿ ತೆಗೆದುಕೊಂಡು ಹೋಗಿ. ನಾನಿದನ್ನು ಕ್ಲೀನ್ ಮಾಡಿ ಬರ್ತೀನಿ ಎಂದಳು ಅವರತ್ತ ನೋಡಿ. ತನ್ನ ಬಲಭಾಗದಲ್ಲಿ ನಿಂತಿರುವ ವಸಿಷ್ಠ ಇಬ್ಬರಿಗೂ ಕಾಣುತ್ತಿಲ್ಲ. ಮೈಥಿಲಿ, ಇದೇನಮ್ಮ ಕೈಯೆಲ್ಲ ರಕ್ತ ಆಗಿದೆ, ನೋಡಿಕೊಂಡು ಮಾಡಬೇಕಲ್ವಾ, ಬಾ ಮೊದಲು ಬ್ಯಾಂಡೇಜ್ ಹಾಕ್ತೀನಿ ಎಂದು ಕೈ ಹಿಡಿದವರಿಂದ ನಯವಾಗಿ ಕೈ ಬಿಡಿಸಿಕೊಂಡು. ಜಾಸ್ತಿ ಏನಿಲ್ಲ ಅಮ್ಮ, ನನ್ನ ದೊಡ್ಡಪ್ಪ ಹೊಡೆದಾಗ ಇದಕ್ಕಿಂತ ಜಾಸ್ತಿನೇ ಗಾಯ ಆಗೋದು. ಆಗೆಲ್ಲ ಅರಿಶಿನ ಹಚ್ಚುತ್ತಿದ್ದೆ. ಎರಡೇ ದಿನದಲ್ಲಿ ಹೊಸ ಗಾಯಕ್ಕೆ ಅವಕಾಶ ಎಂಬಂತೆ ಕೈ ಹುಷಾರಾಗುತ್ತೆ. ನನ್ನದು ಇದ್ದದ್ದೇ, ಅವರನ್ನು ಕೇಳಿ ನೀವು ರಿಪೋರ್ಟ್ಸ್ ತೆಗೆದುಕೊಂಡು ಹೋಗಿ ಎಂದವಳು ಪಕ್ಕ ನಿಂತಿದ್ದ ವಸಿಷ್ಠನ ನೋಡಿ, ಸರ್ ಅದು ಇವರಿಗೆ ಅಜ್ಜಿಯ ಬಿ ಪಿ ರಿಪೋರ್ಟ್ಸ್ ಬೇಕಂತೆ, ಅವರೇ ಹೇಳಿದ್ದು ಎಂದಾಗ ತನ್ನ ಕಬೋರ್ಡ್ ತೆಗೆದು ರಿಪೋರ್ಟ್ಸ್ ಅವರ ಕೈಗಿಟ್ಟ. ಫೋಟೋವನ್ನು ಅದರ ಜಾಗಕ್ಕೆ ಸೇರಿಸಿದ. ಅಲ್ಲಿಗೆ ಉಳಿದ ಗಾಜುಗಳ ಆಯ್ದವಳು ನೇರವಾಗಿ ಅಡುಗೆ ಮನೆ ಸೇರಿದರೆ ಅವನು ಕಾರ್ ತೆಗೆದುಕೊಂಡು ವೇಗವಾಗಿ ನಡೆದ.
ಅವಳ ಸ್ಥಿತಿ ಕಂಡು ಮರುಗುವ ತಾಳ್ಮೆ ಈಗವನಿಗಿಲ್ಲ. ಅವನ ತಲೆಯಲ್ಲಿ ಇರುವುದು ಅವಳ ತಂಗಿಯಷ್ಟೇ, ಅವಳನ್ನ ಹುಡುಕುವುದಷ್ಟೇ. ಎಲ್ಲೆಂದರಲ್ಲಿ ಹುಚ್ಚನಂತೆ ಅಲೆಯತೊಡಗಿದ ವಸಿಷ್ಠ. The great Vasishtha. ಅವನ ತಂಗಿ ಪತ್ತೆ ಹಚ್ಚಲು ಕಷ್ಟವೇನಲ್ಲ. ಆದರೆ ಆ ವಿಷಯ ಗೌಪ್ಯವಾಗಬೇಕಲ್ಲ. ಯಶವಂತ್ ಜೊತೆ ಕಾಲ್ನಲ್ಲಿಯೇ ಇದ್ದ. ಯಶವಂತ್ ಒಬ್ಬ ಪ್ರೈವೇಟ್ ಡಿಟೆಕ್ಟಿವ್. ಅವನ ಟೀಮ್ ಪೂರ್ತಿ ಹುಡುಕುತ್ತಿತ್ತು ವಸಿಷ್ಠಳನ್ನ. ಸರ್, ಮಾರ್ನಿಂಗ್ ನೈನ್ ತರ್ಟಿ ಫ್ಲೈಟ್ಗೆ ವಸಿಷ್ಠ ಅವರು ಬೆಂಗಳೂರು ಏರ್ಪೋರ್ಟ್ಗೆ ಬಂದಿದ್ದಾರೆ ಎಂದು ಸಿಕ್ಕ ಮಾಹಿತಿ ತಿಳಿಸಿದಾಗ ತನ್ನ ಕಾರ್ ಅತ್ತ ಚಲಾಯಿಸಿದ ವಸಿಷ್ಠ. ನಂತರ ಇಲ್ಲಾರೋ ಆಟೋದವನ ಜೊತೆ ಇಂಗ್ಲಿಷ್ನಲ್ಲೇ ನಿಮ್ಮ ಹೆಸರು ಹೇಳಿ ಅವಳನ್ನ ಡ್ರಾಪ್ ಮಾಡಲು ಕೇಳಿದ್ದಾರೆ ಎಂದು ಆಟೋ ಚಾಲಕ ವಿಚಾರಿಸಿ, ಎಲ್ಲಿ ಡ್ರಾಪ್ ಮಾಡಿದ ಕೇಳು ಎಂದ ವಸಿಷ್ಠ ಅವಸರದಿ. ಸರ್, ಇವನಿಗೆ ನೀವು ಗೊತ್ತೇ ಇಲ್ಲ. ಆದರೂ ಸುಳ್ಳು ಹೇಳಿ ರಾಯಲ್ ಹೋಟೆಲ್ ಅಪೋಸಿಟ್ ಇರುವ ಬಿಲ್ಡಿಂಗ್ ಒಂದರ ಎದುರು ನಿಲ್ಲಿಸಿ ಹೋದನಂತೆ ಎಂದಾಗ ಮುಷ್ಟಿ ಬಿಗಿ ಮಾಡಿದವ, ಆ ಡ್ರೈವರ್ ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಆಟೋ ಓಡಿಸಬಾರದು ಎಂದು ಕೋಪದಲ್ಲಿ ಹಲ್ಲು ಕಚ್ಚಿ ಸ್ಟೇರಿಂಗ್ಗೆ ಗುದ್ದಿದ. ಓಕೆ ಸರ್ ಎಂದು ಅವನು ಆಟೋ ಡ್ರೈವರ್ನ ತನ್ನ ಹುಡುಗರ ವಶಕ್ಕೆ ಬಿಟ್ಟು ತಾನು ಓಡಿದ. ನನ್ನ ತಂಗಿನ ನೀನು ಟಾರ್ಗೆಟ್ ಮಾಡಿದೀಯ Virat, you will pay for this ಎಂದು ನೂರರ ವೇಗದಲ್ಲಿ ಕಾರ್ ಚಲಾಯಿಸಿದ. ಅಣ್ಣನ ನೋಡುವ ಖುಷಿಯಲ್ಲಿದ್ದವಳು ಇಷ್ಟು ಸುಲಭವಾಗಿ ಅಣ್ಣನ ಭೇಟಿಯಾಗುವೆ ಎಂಬ ಊಹೆ ಇರಲಿಲ್ಲ ಅವಳಿಗೆ. ಅವಳದೇ ಯೋಚನೆಯಲ್ಲಿ ಮನೆಯ ಬಾಗಿಲು ಬಡಿದಾಗ ಬಂದು ನಿಂತದ್ದು Virat. Hey, are you Virat? ಹೇ, ನೀವು ವಿರಾಟ್ ಅವರಾ ಎಂದು ಖುಷಿಯಲ್ಲಿ ಮುದ್ದಾಗಿ ಕೇಳಿದ ಹುಡುಗಿಯನ್ನೇ ಕಣ್ಣು ಮಿಟುಕಿಸದೆ ನೋಡುತ್ತಿದ್ದ ವಿರಾಟ್. I am Vasishtha ಎಂದು ತಾನೇ ಪರಿಚಯ ಮಾಡಿಕೊಂಡಳು. ಅವನು ಏನೂ ಮಾತನಾಡದಿದ್ದಾಗ ಅವನ ಕಣ್ಣುಗಳು ಅವಳ ದೇಹವ ಅಳತೆ ಮಾಡುತ್ತಿದ್ದವು. ಮುದ್ದು ಮುದ್ದಾಗಿ ಹುಡುಗಿಯ ನೋಡಿ ಏನೇನೋ ಯೋಚಿಸುತ್ತಿದ್ದವ. Hey, I am Virat, what do you want ಎಂದು ಅವಳ ಆಲಂಗಿಸಲು ಹೋದ. No no, please keep distance ಎಂದು ದೂರ ಸರಿದಳು. ವೈ ಎನ್ನುತ್ತಾ ಮತ್ತೊಮ್ಮೆ ತಬ್ಬಲು ಹೋದ. Do you know Vasishtha ಎಂದಳು ಮತ್ತೆ. ಪಾಪ, ಧ್ವನಿಯಲ್ಲಿ ಅದಾಗಲೇ ನಿರಾಶೆ ತುಂಬಿತ್ತು. Yeah, I know, but who are you ಎಂದವ ಅವಳ ಮುಟ್ಟಲು ನೋಡುತ್ತಿದ್ದ. That driver said that this is Vasishtha's house, I want Vasishtha, please help me ಎಂದು ಬೇಡಿದಳು. ಅವಳನ್ನೊಮ್ಮೆ ನೋಡಿದವ, why do you want Mister Vasishtha ಎಂದು ಅನುಮಾನದಿಂದ ಹಾಗೆ ಅವಳ ನಡುವ ಬಳಿ ಕೈ ತಂದ. You know, he is my ಬ್ರ ಎನ್ನುತ್ತಿದ್ದವಳ ಮಾತು ನಿಲ್ಲುವಂತೆ ಚಿನ್ನು ಎಂದು ವಸಿಷ್ಠ ಮಮತೆ ತುಂಬಿದ ಧ್ವನಿಯಲ್ಲಿ. ಮೊದಲ ಬಾರಿಗೆ ಅವನ ಗಡಸು ಧ್ವನಿ ನಡುಗುತ್ತಿತ್ತು. ಅವನ ಕಣ್ಣುಗಳು ಅವಳೆಡೆ ಪ್ರೀತಿಯ ಹೊಳೆಯನ್ನೇ ಹರಿಸುತ್ತಿದ್ದವು. ಎಷ್ಟು ವರ್ಷ ಅವಳ ನೋಡುವ ತವಕವನ್ನ ತನ್ನಲ್ಲೇ ಮುಚ್ಚಿಕೊಂಡು ಅವಳಿಗಾಗಿ ಮೀಸಲಿದ್ದ ಪ್ರೀತಿಯನ್ನ ಕೂಡಿಟ್ಟಿದ್ದ. ಅವನ ಮುಖದಲ್ಲಿ ಆ ಸಂತೋಷ ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ಆದರೆ ಅವನ ಗಂಟಲು ನರಗಳು ಬಿಗಿಯುತ್ತಿದ್ದವು ಕೋಪದಿಂದ. ಕಾರಣ ತನ್ನ ತಂಗಿಯ ಮುಟ್ಟಲು ಬಂದಿದ್ದವನ ಕೈ ಅವನ ಕೈಯಲ್ಲಿ ಸಿಲುಕಿ ನಲುಗುತ್ತಿತ್ತು. ಅಣ್ಣನ ನೋಡಿದ ತಂಗಿ ಖುಷಿಯಿಂದ ಉಬ್ಬಿ ಹೋದಳು. ಅದೆಷ್ಟೋ ವರ್ಷದ ಕನಸು ಅವಳಿಗದು. ದಾ ದಾ ಎಂದು ಖುಷಿಯಲ್ಲಿ ಉದ್ಗರಿಸಿದವಳು ಅವನ ತೆಕ್ಕೆಗೆ ಬಿದ್ದಳು. ಅದೆಷ್ಟೋ ಆಸೆಯಿಂದ ಅಣ್ಣನ ನೋಡಲು ರಾತ್ರೋರಾತ್ರಿ ಹೊರಟಿದ್ದಳು. ಆ ಆಸೆ ಕನಸು ಸಾಕಾರವಾಗಿದೆ. ಮೂರು ತಿಂಗಳು ಶಿಶುವಾಗಿದ್ದಾಗ ಅವನ ನೋಡಿದ್ದು. ಈಗ ಅವನೆತ್ತರಕ್ಕೆ ಅವಳೂ ಬೆಳೆದಿದ್ದಾಳೆ. ಅವನ ಕಣ್ಣ ಮುಂದೆ ಬಂದದ್ದು ಹಳೆಯ ನೆನಪು. ತನ್ನ ಪುಟ್ಟ ತಂಗಿ ಅವನನ್ನ ಕೈ ಬೀಸಿ ಕರೆದಂತೆ. ತಕ್ಷಣ ವಿರಾಟ್ ಕೈಬಿಟ್ಟು ಅವಳನ್ನ ತಾನೂ ಬಳಸಿದ. ಚಿನ್ನಿಮಾ ಅಳ್ಬೇಡ ನೋಡಿಲ್ಲಿ ಎಂದು ಅವಳ ಕಣ್ಣೊರೆಸಿದ. ವಿರಾಟ್ ಕೈ ನೋವಿಗೆ ಮುಖ ಕಿವುಚಿ ಅವರನ್ನ ನೋಡುತ್ತಿದ್ದ. ದಾ ದಾ ದಾದಾ ಎಂದು ಬಿಕ್ಕಳಿಸುತ್ತಲೇ ಇದ್ದಳು. ಚಿನ್ನು ಅಳ್ಬೇಡ, ಮನೆಗೆ ಹೋಗೋಣ ಬಾ ಎಂದು ಅವಳ ತೆಕ್ಕೆಯಲ್ಲಿ ಎತ್ತಿಕೊಂಡು, ನನ್ನ ವಿಚಾರಕ್ಕೆ ತಲೆ ಹಾಕದೇ ಇದ್ರೆ ನಿನಗೆ ಒಳ್ಳೆಯದು ಎಂದು ವಾರ್ನ್ ಮಾಡಿದ್ದ ವಿರಾಟ್ಗೆ. ದಾದಾ I am so happy ಎಂದು ಅವನ ಕೆನ್ನೆಗೆ ಮುತ್ತಿಟ್ಟಳು. Don't do like this Chinnu, ನಿನ್ನ ಮೇಲೆ ಕೋಪ ಇದೆ ನನಗೆ ಎಂದು ಹುಸಿ ಮುನಿಸು ತೋರುತ್ತಾ ಅವಳನ್ನು ಕಾರಲ್ಲಿ ಕೂರಿಸಿದ. Why Dada, why are you getting angry on me ಎಂದಳು ಮುದ್ದಾಗಿ. ಚಿನ್ನು, ಕನ್ನಡ ಬರಲ್ವಾ ನಿನಗೆ? ಇದು ಬೆಂಗಳೂರು, ಕರ್ನಾಟಕ, ಕನ್ನಡ ಮಾತಾಡಬೇಕು ಎಂದು ಕಾರ್ ಮುಂದೆ ಚಲಾಯಿಸಿದ. ಹಾಗೆ ಅವಳು ಸಿಕ್ಕ ವಿಷಯ ಹೇಳಿ ಅದೇ ಖುಷಿಯಲ್ಲಿ ಡ್ರೈವರ್ಗೆ ವಾರ್ನ್ ಮಾಡಿ ಬಿಟ್ಟು ಬಿಡಲು ಹೇಳಿದ್ದ ಯಶವಂತ್ಗೆ. ದಾದಾ ನನಗೆ ಫುಲ್ ಕನ್ನಡ ಬರಲ್ಲ, ಬಟ್ ಲಿಟ್ಲ್ ಲಿಟ್ಲ್ ಬರುತ್ತೆ ಎಂದು ಮುದ್ದಾಗಿ ಹೇಳಿದಾಗ ಅವಳ ತಲೆ ಸವರಿ ಕಣ್ತುಂಬಿಕೊಂಡ. ಇಷ್ಟೇ ಆದರೂ ಪರವಾಗಿಲ್ಲ, ಮಾತಾಡೋಕೆ ಟ್ರೈ ಮಾಡು ಎಂದು ನಕ್ಕ. ಅವಳು ನಕ್ಕು, ಮನೇಲಿ ಆಲ್ ಕನ್ನಡ ಮಾತಾಡ್ತಾರೆ, ಆದರೆ ನಾನೇ ಇಂಗ್ಲೀಷ್ ಹಿಂದಿ ಟಾಕ್ ಮಾಡೋದು. ಕಾಲೇಜ್ ಫ್ರೆಂಡ್ಸ್ ಎಲ್ಲ ಇಂಗ್ಲೀಷ್ ಮಾತಾಡ್ತೀವಿ, ತಪ್ಪಾದರೆ ಬೈಬೇಡಿ ಎಂದಳು ಮುದ್ದಾಗಿ. ಇಲ್ಲ ಪುಟ್ಟ, ನಿಂಗೆ ಬೈಯೋದಾ ಎಂದು ನಕ್ಕ. ದಾದಾ ಸ್ಟಮಕ್ ಸೌಂಡ್ ಮಾಡ್ತಿದೆ ಎಂದಳು ನಗುತ್ತಾ. ಅವಳ ಹಸಿವು ನೆನಪಾಗಿ, ಮನೆಗೆ ಹೋಗೋಣ, ವಸು ಇರ್ತಾಳೆ, ಮಾತನಾಡಿಸಿ ತಿಂಡಿ ಮಾಡು, ಆಮೇಲೆ ನಾನು ಏರ್ಪೋರ್ಟ್ಗೆ ಡ್ರಾಪ್ ಮಾಡ್ತೀನಿ ಎಂದ ಗಂಭೀರವಾಗಿ. ನೋ ನೋ ದಾದಾ, ನಾನು ಹೋಗಲ್ಲ, ಪ್ಲೀಸ್ ಒನ್ ವೀಕ್ ಇಲ್ಲೇ ಸ್ಟೇ ಆಗ್ತೀನಿ ಎಂದು ಚಿಕ್ಕ ಮಗುವಿನಂತೆ ಬೇಡಿದಳು. ನೋ you can't, ಅಲ್ಲಿ ಅವಳು, I mean ನಿನ್ನ ಅಮ್ಮ ಹಾಸ್ಪಿಟಲ್ ಸೇರಿದಾಳೆ, ನೀನು ಹೋಗಲೇಬೇಕು, ನೋ ಮೋರ್ ಡಿಸ್ಕಷನ್ ಎಂದ ಕೊನೆಯ ಮಾತಂತೆ. ದಾದಾ ಎಂದು ಮುಖ ಚಿಕ್ಕದು ಮಾಡಿ ಕುಳಿತಳು. ನೋ ಎಂದವ ಮೀಸೆ ಮರಿಯಲ್ಲಿ ನಗುತ್ತಾ ಕಾರ್ ನಿಲ್ಲಿಸಿದ. ಅವನ ಮುಖ ನೋಡಲು, ಇಳಿ, ಇದೇ ನಮ್ಮ ಮನೆ ಎಂದು ಕಾರ್ ಡೋರ್ ತೆಗೆದು ಮೆಲ್ಲಗೆ ಕಾಲು ಕೆಳಗಿಟ್ಟಳು. ಅರಮನೆಯಂಥ ಮನೆ. ಮೆಲ್ಲಗೆ ನಡೆಯುತ್ತಿದ್ದವಳ ತೋಳಿಗೆ ತೆಗೆದುಕೊಂಡು my little angel ಎಂದು ನಕ್ಕ. ಮನೆಯ ಬೆಲ್ ಸದ್ದಾದಾಗ ಬಂದು ಬಾಗಿಲ ತೆಗೆದಳು ಮೈಥಿಲಿ. ಬಾಗಿಲಲ್ಲಿ ನಿಂತಿದ್ದ ಗಂಡ, ಅವನ ತೋಳಲ್ಲಿ ಒಂದು ಹುಡುಗಿ ನೋಡಿ ಅವಕ್ಕಾದಳು. ಆದರೂ ಪ್ರಶ್ನಿಸಿ ಮತ್ತೆ ತಾನೇ ನೋವು ಮಾಡಿಕೊಳ್ಳಲು ಇಷ್ಟ ಇಲ್ಲದೆ ಸುಮ್ಮನೆ ಅವರಿಬ್ಬರನ್ನೇ ಬದಲಿಸಿ ನೋಡುತ್ತಿರಲು, ಹೆಂಡ್ತಿ ಆರತಿ ತಗೊಂಡ್ ಬಾ, ನನ್ನ ಚಿನ್ನು ಬಂದಿದ್ದಾಳೆ, ವಸುನ ಕೂಗು ಎಂದ ಖುಷಿಯಲ್ಲಿ. ವಸು ಅಜ್ಜಿ ಎಂದು ಅಲ್ಲಿಂದಲೇ ಕೂಗಿದ ಮೈಥಿಲಿ ತಲೆ ಆಡಿಸಿ ಅಡುಗೆ ಮನೆಗೆ ನಡೆದಳು. ಏನ್ ಮೈಥಿಲಿ ಎನ್ನುತ್ತಾ ಬಂದ ವಸು ಬಾಗಿಲಲ್ಲಿ ನಿಂತಿದ್ದ ಮೊಮ್ಮಗ ಮತ್ತವನ ತೋಳಲಿದ್ದ ಮೊಮ್ಮಗಳ ನೋಡಿ ಓಡಿ ಬಂದು, ಚಿನ್ನು ಹೇಗಿದೀಯಾ ಎಂದು ಅವನ ಸಮೇತ ಅವಳ ತಬ್ಬಿದಳು. ವಸು ಒಳಗೆ ಬರ್ತೀವಿರು ಎಂದು ನಕ್ಕವ ಹೆಂಡ್ತಿ ಬೇಗ ಎಂದು ಕೂಗಿದ. ಆರತಿ ತಟ್ಟೆ ಹಿಡಿದು ಬಂದವಳೇ ಇಬ್ಬರಿಗೂ ಸೇರಿ ಆರತಿ ಮಾಡಿದಳು. ಅವಳು ಅತ್ತ ನಡೆದಾಗ ಇವರು ಒಳ ಬಂದರು. ಚಿನ್ನು ಏನೇ ಇದು ಆಶ್ಚರ್ಯ, ಇದ್ದಕ್ಕಿದ್ದಂತೆ ಬಂದಿದೀಯಲ್ಲ ಎಂದು ದುಃಖದಿ ಸಂತೋಷ ವ್ಯಕ್ತಪಡಿಸಿದರು ವಸು. ವಸು, ಈ ರಾಣಿಯವರು ನನ್ನನ್ನು ನೋಡಬೇಕು ಅಂತ ರಾತ್ರೋರಾತ್ರಿ ಮನೆ ಬಿಟ್ಟು ಯಾರಿಗೂ ಹೇಳದೆ ಬಂದಿದ್ದಾರೆ ಎಂದು ಹುಸಿ ಕೋಪ ತೋರಿದವ ಅವಳ ಡೈನಿಂಗ್ ಟೇಬಲ್ ಮೇಲೆ ಕೂರಿಸಿ, ಮೈಥಿಲಿ, ಅವಳಿಗೆ ಏನಾದರೂ ಬಿಸಿ ಬಿಸಿ ಅಡುಗೆ ತಗೊಂಡು ಬಾ, ಚಿನ್ನು ರಾತ್ರಿಯಿಂದ ಹಸ್ದಿದ್ದಾಳೆ ಎಂದು ಮಡದಿಯತ್ತ ನೋಡಿ ತಲೆ ಆಡಿಸಿ ಅಡುಗೆ ಮನೆಗೆ ನಡೆದಳು. ಅದೊಂದೇ ಅವಳಿಗೆ ತಿಳಿದಿರುವ ಕೆಲಸ. ಚಿನ್ನು, ತಪ್ಪಲ್ವಾ? ಅಮ್ಮನಿಗೆ ಅಥವಾ ಆಯುಷ್ಗೆ ಆದರೂ ಹೇಳಿ ಬರಬೇಕಲ್ವಾ ಎಂದು ವಸು ಗದರುವಾಗ ಮನೆಯ ಎಲ್ಲರೂ ಅಲ್ಲಿ ನೆರೆದರು. ಇಲ್ಲ ವಸು, ಮಮ್ಮಿ ಮತ್ತೆ ಆ ಮಂಕಿ ಇಲ್ಲಿಗೆ ಅಂದರೆ ಬಿಡಲ್ಲ, ಅದಕ್ಕೆ ಓಡಿ ಬಂದ್ಬಿಟ್ಟೆ ಎಂದಳು ಮುದ್ದಾಗಿ. ವೈಶು ಪುಟ್ಟ ಎಂದರು ರಾಘವೇಂದ್ರ ಕಣ್ತುಂಬಿಕೊಂಡು. ತಟ್ಟನೆ ಓಡಿ ಅವರ ತೋಳು ಸೇರಿದಳು. ಪಪ್ಪಾ ಎಂದು ಅಳುತ್ತಾ ನುಡಿದಳು. ಹೇಗಿದೀಯ ಪುಟ್ಟ, ಇಷ್ಟು ದಿನ ನಮ್ಮ ನೆನಪಾಗಲಿಲ್ವಾ ಎಂದು ತಲೆ ಸವರಿದರು. ನೋ ಪಪ್ಪ, ಮಮ್ಮಿ ಬಿಡಲ್ಲ ಎಂದು ಅವಳು ಅಳುವಾಗ ಮೈಥಿಲಿ ಬಿಸಿ ಬಿಸಿ ಪೂರಿ ತಂದಳು. ಚಿನ್ನು, ಊಟ ಮಾಡು ಬಾ ಎಂದು ವಸಿಷ್ಠ ಕರೆದಾಗ ಅವರೇ ಕರೆತಂದು ಕೂರಿಸಿದರು. ನನ್ನ ಚಿನ್ನುಗೆ ನಾನೇ ಊಟ ಮಾಡಿಸ್ತೀನಿ ಎಂದು ತಾನೇ ಪೂರಿ ಮುರಿದು ತಿನ್ನಿಸಿದ ವಸಿಷ್ಠ. ನನ್ನ ಪುಟ್ಟುಗೆ ನಾನು ತಿನ್ನಿಸ್ತೀನಿ ಎಂದು ತಾವು ದೋಸೆ ಮುರಿದು ಬಾಯಲ್ಲಿಟ್ಟರು ವಸು. ನನ್ನ ಬಂಗಾರಗೆ ನಾನು ತಿನ್ನಿಸ್ತೀನಿ ಎಂದು ತಾವು ತಿನ್ನಿಸಿದರು ನರಹರಿ. ಇದು ಅಪ್ಪನ ತುತ್ತು ಎಂದು ತಮ್ಮ ಕಡೆಯಿಂದ ಬಾಯಿಗಿಟ್ಟರು ರಾಘವೇಂದ್ರ. ಒಂದು ಕಡೆಯಲ್ಲಿ ಅಣ್ಣ, ಮತ್ತೊಂದು ಕಡೆಯಲ್ಲಿ ಅಪ್ಪ, ಮುಂದೆ ಅಜ್ಜಿ, ಅವರ ಪಕ್ಕ ಅಜ್ಜ, ಎಲ್ಲರ ಕೈಯಿಂದ ತುತ್ತು ಪಡೆಯುತ್ತಿದ್ದ ವೈಶಿಷ್ಟ್ಯಳ ಕಣ್ಣು ತುಂಬಿದವು. ಇಷ್ಟು ದಿನ ಇದೇ ಪ್ರೀತಿಗಾಗಿ ಅಲ್ಲವೇ ಅವಳು ಹಂಬಲಿಸಿದ್ದು. ಊಟ ಮಾಡಬೇಕಾದ್ರೆ ಅಳಬಾರ್ದು, ಜಾಣ ಮರಿ ಅಲ್ವಾ ಎಂದು ಅವಳ ಕಣ್ಣೊರೆಸಿದ ವಸಿಷ್ಠ. ಆದರೆ ಊಟ ಮಾಡಲು ಕುಳಿತವಳಿಗೆ ಕಣ್ಣೀರು ಹಾಕಿಸಿ ಎದ್ದು ಕಳುಹಿಸಿದ್ದು ಯಾರಿಗೂ ನೆನಪಾಗಲೇ ಇಲ್ಲ. ಅದೇ ಮೈಥಿಲಿ ಒಂದು ಹೊತ್ತಿನ ಊಟಕ್ಕೂ ಅದೆಷ್ಟು ಬಾರಿ ಕಣ್ಣೀರಿಟ್ಟಿದ್ದಾಳೋ, ಅದೆಷ್ಟು ಬಾರಿ ಕಣ್ಣೀರನ್ನೇ ಊಟವಾಗಿ ಮಾಡಿಕೊಂಡಿದ್ದಾಳೋ. ತನ್ನ ತಂಗಿ ಸಿಕ್ಕ ಖುಷಿಗೆ ಮತ್ತಾರೂ ನೆನಪಿಗೆ ಬರಲಿಲ್ಲ ಅವನಿಗೆ. ಆ ತುಂಬು ಪ್ರೀತಿಯ ನೋಡಿ ಉರಿದುಕೊಂಡವು ಎರಡು ಜೀವಗಳು. ಮನದಲ್ಲೇ ಕಹಿ ಕಕ್ಕುತ್ತಿದ್ದವು. ವಸಿಷ್ಠನ ನೆಮ್ಮದಿಯ ನೋಡಿ ಅದನ್ನು ಕದಡಲೆಂದೇ ಕಾಯುತ್ತಿದ್ದವು. ಆದರೆ ನೊಂದುಕೊಂಡದ್ದು ಎರಡು ಜೀವಗಳು. ಅಷ್ಟೊಂದು ಪ್ರೀತಿ ತೋರುವ ಒಂದೇ ಒಂದು ಜೀವ ತನಗಿಲ್ಲವೆಂದು ಮೈಥಿಲಿ ನೊಂದುಕೊಂಡಳು. ಮೊದಲ ಬಾರಿ ತನಗೂ ಅಣ್ಣನಿದ್ದರೆ ಇಷ್ಟೇ ಪ್ರೀತಿ ತೋರುತ್ತಿದ್ದಾನೇನೋ ಎನಿಸಿತು. ತನ್ನ ಮುದ್ದು ತಮ್ಮನ ನೆನಪಾದಾಗ ಅವಳ ಕಣ್ಣುಗಳು ನೀರು ತುಂಬಿಕೊಂಡವು. ತನ್ನ ಮಿತಿ ಮೀರಿದ ಒಂದು ಹನಿ ಕಣ್ಣಿಂದ ಹೊರಬಂದಾಗ ತಟ್ಟನೆ ತೊಡೆದುಕೊಂಡಳು. ತನಗೆ ಇದುವರೆಗೂ ಸಿಗದ ಪ್ರೀತಿ ತನ್ನಣ್ಣ ಇನ್ನಾರಿಗೋ ಕೊಡುತ್ತಿದ್ದಾನೆಂದು ನೊಂದುಕೊಂಡಳು ದೀಕ್ಷಾ. ಪ್ರತಿಕ್ಷಣ ಅಣ್ಣನ ಪ್ರೀತಿಗಾಗಿ ಕಾಯುತ್ತಿದ್ದ ಅವಳಿಗೆ ತನ್ನಣ್ಣ ಮತ್ತೊಬ್ಬ ತಂಗಿಗೆ ಮೊಗೆ ಮೊಗೆದು ನೀಡುವ ಪ್ರೀತಿ ನೋಡಿ ನೊಂದುಕೊಂಡಳು. ಅವಳ ಕಣ್ಣಿಂದ ನೀರ ಹನಿಯೊಂದು ಜಾರಿ ಯಾರಿಗೂ ಕಾಣದಂತೆ ನೆಲವ ಸೋಕಿತು. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಬೇಗ ಬೇಗ ವಿಡಿಯೋ ಬೇಕು ಅಂದರೆ ಜಾಸ್ತಿ ಸಬ್ಸ್ಕ್ರೈಬ್ ಆಗಬೇಕು. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಧನ್ಯವಾದಗಳು.